ನಮಸ್ಕಾರ ಗೆಳೆಯರೇ, ಭೂಮಿ ಅಡಿಯಲ್ಲಿ ಅಡಗಿರುವ ನಿಧಿ ಹೊರ ಬಂದಾಗ ಇತಿಹಾಸವೇ ಬದಲಾಗ್ತದೆ ಹಾಗೂ ಭಾರತದ ಭೂಮಿಯ ಮೇಲೆ ಅಂತಹದೇ ಒಂದು ನಿಧಿ ಪತ್ತೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರೇ, ಒಡಿಶಾವನ್ನ ಇಲ್ಲಿಯವರೆಗೆ ನಾವು ಕಲ್ಲಿದ್ದಲು, ಕಬ್ಬಿಣದ ಅದಿರು ಮತ್ತು ಬಾಕ್ಸೈಡ್ಗಾಗಿ ಅಷ್ಟೇ ಇವೆ ಅಂತ ಅಂದ್ಕೊಂಡಿದ್ದೆವು. ಈಗ ಅದೇ odisha ಭಾರತದ ಹೊಸ ಚಿನ್ನದ ಕೇಂದ್ರವಾಗುವುದಕ್ಕಾಗಿ ಸಿದ್ಧವಾಗ್ತಾ ಇದೆ. ಆಕ್ಚುಲಿ ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆ ಅಂದ್ರೆ Geological Survey of India (GSI) ಒಡಿಶಾದ ಹಲವು ಜಿಲ್ಲೆಗಳಲ್ಲಿ ಚಿನ್ನದ ನಿಕ್ಷೇಪಗಳಿರುವ ಸಾಧ್ಯತೆಯನ್ನ ವ್ಯಕ್ತಪಡಿಸಿದೆ. ಆರಂಭಿಕ ಅಂದಾಜಿನ ಪ್ರಕಾರ ಈ ಭೂಮಿಯಲ್ಲಿ ಸುಮಾರು 10ರಿಂದ 20 ಮೆಟ್ರಿಕ್ ಟನ್ ಚಿನ್ನ ಅಡಗಿರಬಹುದು. ಹಾಗಾದ್ರೆ ಗೆಳೆಯರೆ, ಈ ಆವಿಷ್ಕಾರ ಭಾರತದ ಚಿನ್ನದ ನೀತಿಯನ್ನ ಬದಲಾಯಿಸಬಹುದಾ? ಆಮದಿನ ಮೇಲಿನ ಭಾರತದ ಅವಲಂಬನೆ ಕಡಿಮೆ ಆಗ್ತದಾ? odisha ನಿಜವಾಗಿಯೂ ಭಾರತದ ಗೋಲ್ಡನ್ ಸ್ಟೇಟ್ ಆಗಬಹುದಾ? ಸೊ ಬನ್ನಿ ಗೆಳೆಯರೆ, ಈ ಸಂಪೂರ್ಣ ಸುದ್ದಿಯನ್ನ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಭಾರತವು ವಿಶ್ವದ ಅತಿ ದೊಡ್ಡ ಚಿನ್ನ ಆಮದು ಮಾಡಿಕೊಳ್ಳುವ ದೇಶವಾಗಿದೆ. ಪ್ರತಿ ವರ್ಷ ಭಾರತ ಸುಮಾರು 700ರಿಂದ 800 ಟನ್ ಚಿನ್ನವನ್ನ ಹೊರಗಿನಿಂದ ಖರೀದಿಸುತ್ತದೆ. ಈ ಹಿಂದೆ 2023ರಲ್ಲಿ ಭಾರತ $55 ಬಿಲಿಯನ್ ಮೌಲ್ಯದ ಚಿನ್ನವನ್ನ ಆಮದು ಮಾಡಿಕೊಂಡಿದೆ. ಆದರೆ ಇಲ್ಲಿ ದೇಶೀಯ ಉತ್ಪಾದನೆಯ ಬಗ್ಗೆ ಹೇಳುವುದಾದ್ರೆ ಭಾರತದ ದೇಶೀಯ ಉತ್ಪಾದನೆ ಕೇವಲ 1.5ರಿಂದ 2 ಟನ್ ಅಷ್ಟಿದೆ. ಅಂದ್ರೆ ಚಿನ್ನದ ವಿಚಾರದಲ್ಲಿ ಭಾರತ ಸಂಪೂರ್ಣವಾಗಿ ವಿದೇಶಿ ಮಾರುಕಟ್ಟೆಗಳ ಮೇಲೆ ಅವಲಂಬಿತವಾಗಿದೆ. ಹಾಗೂ ಈ ನಡುವೆ ಒಡಿಶಾದಿಂದ ಬಂದ ಈ ಸುದ್ದಿ ಹೊಸ ಭರವಸೆಯ ಕಿರಣವಾಗಿದೆ. ಮಾರ್ಚ್ 2025ರಲ್ಲಿ odisha ವಿಧಾನಸಭೆಯಲ್ಲಿ ಸಚಿವ ವಿಭೂತಿ ಭೂಷಣ್ ಜೈನ್ ಅವರು ದೇವರಗಢ ಜಿಲ್ಲೆಯ ಅದಾಸ್ ರಾಮಪಲ್ಲಿಯಲ್ಲಿ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿರುವುದನ್ನು ಸ್ಪಷ್ಟಪಡಿಸಿದರು. ಇದರ ಜೊತೆಗೆ ಸುಂದರ್ಗಢ, ನವರಂಗ್ಪುರ್, ಕ್ಯೂಂಜರ್, ಅಂಗುಲ್ ಮತ್ತು ಕೋರಾಪುಟ್ನಲ್ಲಿ ಸಹ ಶೋಧ ಕಾರ್ಯ ನಡೀತಾ ಇದೆ. ಹಾಗೂ ಮಯೂರ್ಭಂಜ್, ಮಲ್ಕನ್ಗಿರಿ ಮತ್ತು ಸಂಬಲ್ಪುರ್ನಲ್ಲಿ ಮತ್ತಷ್ಟು ಪರಿಶೋಧನೆ ಪ್ರಗತಿಯಲ್ಲಿದೆ. ಸೊ ಈಗ ಪ್ರಶ್ನೆ ಏನಂದ್ರೆ, ಎಷ್ಟು ಚಿನ್ನ ಸಿಕ್ಕಿದೆ ಅನ್ನೋದು. ಆಕ್ಚುಲಿ ಗೆಳೆಯರೆ, ಇಲ್ಲಿ GSI ಇನ್ನು ಯಾವುದೇ ಅಧಿಕೃತ ಅಂಕಿಅಂಶಗಳನ್ನ ಬಿಡುಗಡೆ ಮಾಡಿಲ್ಲ. ಆದರೆ ಜಿಯೋಲಾಜಿಕಲ್ ಇಂಡಿಕೇಟರ್ಸು ಇಲ್ಲಿ 10ರಿಂದ 20 ಮೆಟ್ರಿಕ್ ಟನ್ ಚಿನ್ನ ಇರಬಹುದು ಅಂತ ಹೇಳ್ತಾವೆ. ಹಾಗೂ ನಿಮ್ಗೆ ನಾವು ಈ ಸುದ್ದಿಯನ್ನ ಎಕನಾಮಿಕ್ ಟೈಮ್ಸ್ ಆಫ್ ರಿಪೋರ್ಟ್ನ ಆಧಾರದ ಮೇಲೆ ಹೇಳ್ತಾ ಇದ್ದೇವೆ. ಹಾಗೆ ನೋಡಿದ್ರೆ ಗೆಳೆಯರೆ, ಭಾರತದ ವಾರ್ಷಿಕ ಚಿನ್ನದ ಬಳಕೆ ಸುಮಾರು 800 ಟನ್. ಈ ನಿಕ್ಷೇಪಗಳು ಭಾರತದ ಆಮದಿನ ಕೇವಲ 2ರಿಂದ 3% ಅನ್ನು ಮಾತ್ರ ಪೂರೈಸಬಹುದು. ಹಾಗಾದ್ರೆ ಇದು ಒಂದು ಸಣ್ಣ ಆವಿಷ್ಕಾರನ? ಖಂಡಿತ ಇಲ್ಲ. ಯಾಕಂದ್ರೆ ಭಾರತದ ಗಣಿಗಾರಿಕೆ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಸಿಗುವ ಸಾಧ್ಯತೆ ಇರುವುದು ಇದೇ ಮೊದಲು. ಇದು ಕೇವಲ ಚಿನ್ನವಲ್ಲ, ಬದಲಾಗಿ ಆರ್ಥಿಕ ವೈವಿಧ್ಯಕರಣ ಮತ್ತು ಗಣಿಗಾರಿಕೆ ತಂತ್ರಗಾರಿಕೆಯ ಹೊಸ ಅಧ್ಯಾಯವಾಗಿದೆ. ಭಾರತ ಸರ್ಕಾರ ಮತ್ತು odisha ಸರ್ಕಾರ ಈ ವಿಚಾರವನ್ನ ನಿರ್ಲಕ್ಷಿಸಿಲ್ಲ.
odisha ಮೈನಿಂಗ್ ಕಾರ್ಪೊರೇಷನ್ (OMC) ಮತ್ತು GSI ಸೇರಿಕೊಂಡು ಪರಿಶೋಧನೆಯನ್ನ G2 ಹಂತಕ್ಕೆ ಕೊಂಡೊಯ್ಯುವುದಕ್ಕಾಗಿ ಸಿದ್ಧತೆ ನಡೆಸಿವೆ. ದೇವರ್ಗಢದಲ್ಲಿ ಮೊದಲ ಗೋಲ್ಡ್ ಬ್ಲಾಕ್ ಹರಾಜಿಗೆ ಸಿದ್ಧವಾಗ್ತಾ ಇದೆ. ಈ ಮೈನಿಂಗು MMDR ಆಕ್ಟ್ನ ಅಡಿಯಲ್ಲಿ ನಡೆಯಲಿದೆ. ಅಂದ್ರೆ ಇಲ್ಲಿ ಸಂಪೂರ್ಣ ಪಾರದರ್ಶಕತೆ ಇರಲಿದೆ. ಗೆಳೆಯರೆ, ಇಲ್ಲಿ ಒಮ್ಮೆ ಯೋಚಿಸಿ, ಎರಡು ಸ್ಥಳಗಳಲ್ಲಿ ವಾಣಿಜ್ಯವಾಗಿ ಚಿನ್ನದ ನಿಕ್ಷೇಪಗಳು ದೃಢಪಟ್ಟರೆ ಒಡಿಶಾವು ದೇಶದ ಮೊದಲ ಚಿನ್ನದ ಗಣಿಗಾರಿಕೆ ಕೇಂದ್ರವಾಗಬಹುದು. ಸೊ ಈಗ ಈ ಆವಿಷ್ಕಾರವು ಎಷ್ಟು ದೊಡ್ಡ ಬದಲಾವಣೆ ತರಲಿದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಆಕ್ಚುಲಿ ಗೆಳೆಯರೆ, ಗಣಿಗಾರಿಕೆಯಿಂದ ಸಾರಿಗೆ, ರಸ್ತೆ, ವಿದ್ಯುತ್, ಸ್ಥಳೀಯ ಸೇವೆಗಳು ಎಲ್ಲವೂ ಅಭಿವೃದ್ಧಿ ಆಗ್ತಾವೆ. ಸಾವಿರಾರು ಜನರಿಗೆ ಉದ್ಯೋಗ ಸಿಗ್ತಾವೆ. ಇದರ ಪ್ರಮಾಣ ಚಿಕ್ಕದಾಗಿದ್ರೂ ಇದು ಸ್ವಾವಲಂಬನೆಯ ಆರಂಭವಾಗಿದೆ. odisha ಈಗಾಗಲೇ ಭಾರತದ ಖನಿಜ ಕೇಂದ್ರವಾಗಿದ್ದು, ಇಲ್ಲಿ 96% ಕ್ರೋಮೈಟ್, 52% ಬಾಕ್ಸೈಟ್ ಮತ್ತು 33% ಕಬ್ಬಿಣದ ಅದಿರು ಇದೆ. ಸೊ ಈಗ ಇದರಲ್ಲಿ ಚಿನ್ನವು ಸೇರಿಸಿಕೊಳ್ಳಬಹುದು. ಗಣಿಗಾರಿಕೆಯಿಂದ ರಾಜ್ಯಕ್ಕೆ ರಾಯಲ್ಟಿ ಮತ್ತು ಆದಾಯ ಕೂಡ ಸಿಗ್ತದೆ ಮತ್ತು ದೀರ್ಘಾವಧಿಯಲ್ಲಿ ಸ್ಥಳೀಯ ಆರ್ಥಿಕತೆ ಹೆಚ್ಚುತ್ತದೆ. ಆದರೆ ಇಲ್ಲಿ ಅತಿ ದೊಡ್ಡ ಆಂಗಲ್ ಅಂದ್ರೆ ಭೌಗೋಳಿಕ ರಾಜಕೀಯ ಮತ್ತು ತಂತ್ರಗಾರಿಕೆಯದು. ಈ ಅಮೆರಿಕ ಮತ್ತು ಯುರೋಪ್ ತಮ್ಮ ಕರೆನ್ಸಿಗಳನ್ನು ಚಿನ್ನದ ಬೆಂಬಲದ ಆಸ್ತಿಯೊಂದಿಗೆ ಸ್ಥಿರಗೊಳಿಸುತ್ತವೆ. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಚೀನಾ ಕಳೆದ 10 ವರ್ಷಗಳಲ್ಲಿ ತನ್ನ ಚಿನ್ನದ ಮೀಸಲು 4 ಪಟ್ಟು ಹೆಚ್ಚಿಸಿಕೊಂಡಿದೆ. ಹಾಗೂ ಇಲ್ಲಿ ರಷ್ಯಾ ನಿರ್ಬಂಧಗಳ ನಂತರವೂ ಚಿನ್ನವನ್ನ ಡಾಲರ್ಗೆ ಪರ್ಯಾಯ ಆಸ್ತಿಯನ್ನಾಗಿ ಬಳಸ್ತಾ ಇದೆ. ಪ್ರಸ್ತುತ ಭಾರತದ ಬಳಿ ಕೇವಲ 822 ಟನ್ ಅಧಿಕೃತ ಚಿನ್ನದ ಮೀಸಲು ಇದೆ. ಆದರೆ ಚೀನಾದ ಬಳಿ 2200 ಟನ್ಗಳಿಗಿಂತ ಹೆಚ್ಚು ಇದೆ. ಇಂಥ ಪರಿಸ್ಥಿತಿಯಲ್ಲಿ ದೇಶೀಯ ಗಣಿಗಾರಿಕೆಯಿಂದ ನಿಧಾನವಾಗಿ ಉತ್ಪಾದನೆ ಹೆಚ್ಚಾದರೆ ಅದು ಭಾರತದ ತಂತ್ರಗಾರಿಕೆಯ ಮೀಸಲು ಬಲಪಡಿಸುತ್ತದೆ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಭಾರತದ ಶಕ್ತಿ ಹೆಚ್ಚಾಗ್ತದೆ. ಗೆಳೆಯರೇ, ಇಲ್ಲಿ ಭಾರತವು ಯಾವಾಗಲೂ ಚಿನ್ನದ ಗ್ರಾಹಕ ರಾಷ್ಟ್ರವಾಗಿಯೇ ಉಳಿದಿತ್ತು. ಆದರೆ ಇದೇ ಮೊದಲ ಬಾರಿಗೆ ಉತ್ಪಾದಕ ರಾಷ್ಟ್ರವಾಗುವ ದಿಕ್ಕಿನಲ್ಲಿ ಒಂದು ದೊಡ್ಡ ಹೆಜ್ಜೆ ನೀಡ್ತಾ ಇದೆ. ಒಡಿಶಾದ ಈ ಆವಿಷ್ಕಾರವು ಭಾರತಕ್ಕೆ ಜಾಗತಿಕ ಚಿನ್ನದ ನಕ್ಷೆಯಲ್ಲಿ ದೊಡ್ಡ ಸ್ಥಾನ ನೀಡದಿರಬಹುದು, ಆದರೆ ಭಾರತದ ಭೂಮಿ ಇನ್ನು ನಿಧಿಯಿಂದ ತುಂಬಿದೆ ಅನ್ನೋದನ್ನ ಇದು ತೋರಿಸುತ್ತದೆ. ಒಂದು ದೇಶ ತನ್ನ ಸ್ವಂತ ಸಂಪನ್ಮೂಲಗಳ ಮೇಲೆ ನಂಬಿಕೆ ಇಡುವುದಕ್ಕಾಗಿ ಶುರು ಮಾಡಿದಾಗ ಆರ್ಥಿಕತೆ ಮತ್ತು ತಂತ್ರಗಾರಿಕೆ ಎರಡು ಬದಲಾಗ್ತವೆ. ಸೊ ಗೆಳೆಯರೆ, ಈಗ ಇಲ್ಲಿ ನಿಮ್ಗೊಂದು ಪ್ರಶ್ನೆ, ಒಡಿಶಾದಲ್ಲಿ ಸಿಕ್ಕಿರುವ ಈ 20 ಟನ್ ಚಿನ್ನ ಭಾರತದ ಚಿನ್ನದ ತಂತ್ರಗಾರಿಕೆಯನ್ನ ಬದಲಾಯಿಸುತ್ತದೆ ಅಂತ ನಿಮ್ಗೆ ಅನಿಸ್ತದ, ಅಥವಾ ಇದು ಕೇವಲ ಒಂದು ಸಣ್ಣ ಹೆಜ್ಜೆ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.